ಭೂ ಸಂತ್ರಸ್ತ ಹೋರಾಟಗಾರರಿಗೆ ಏಕವಚನದಲ್ಲಿ ನಿಂದನೆಯನ್ನ ಮಾಡಿದ್ದಾರೆ. ರೈತರಿಗೆ ಆವಾಜ್ ಹಾಕಿದ್ದಾರೆ ಬಳ್ಳಾರಿಯ ಸಂಸದ ಇ ತುಕಾರಾಂ. ಪ್ರತಿಭಟನಾಕಾರರ ಮನವಿ ಸ್ವೀಕಾರದ ವೇಳೆ ಟಾಕ್ ವಾರ್ ನಡೆದಿದೆ. ನೋಡಿ, ಕೊಂಬು ಬರುತ್ತೆ ಅನ್ಸುತ್ತೆ ರಾಜಕಾರಣಿಗಳಿಗೆ ಆಯ್ಕೆ ಆದ್ಮೇಲೆ, ಎಂ ಎಲ್ ಎ ಎಂ ಪಿಗಳಿಗೆ ಬಾಯಿ ಮೇಲೆ ಹಿಡಿತಾನೆ ಇರಲ್ಲ, ನಾಲ್ಗೆಗೂ ಮೆದುಳಿಗೂ. ಅಲ್ಲ, ಅನ್ನದಾತರ್ರಿ ಅವರು. ನೀವು ಅನ್ನ ಊಟ ಮಾಡ್ತಿರಲ್ವಾ, ನೆನ್ಸ್ಕೊಳ್ಬೇಕು ಅವ್ರು. ಅಂಥವ್ರಿಗೆ ನೀವು ಬಾಯಿಗೆ ಬಂದ ಹಾಗೆ ಮಾತಾಡ್ತೀರಿ. ಭೂಮಿ ಖರೀದಿ ವ್ಯವಹಾರ ನಾನು ಮಾಡಿದ್ನ ಅಂತ ಪ್ರಶ್ನೆ ಮಾಡಿದ್ದಾರೆ. ಜಮೀನು ವಾಪಸ್ ಕೊಡಿ ಅಂತ ಜನಾರ್ದನ್ ರೆಡ್ಡಿನ ಕೇಳಬೇಕಾಗಿತ್ತು, ಹೋಗು ಅವನ ಕೊರಳಪಟ್ಟೆ ಹಿಡಿದುಕೊಂಡು ಬಾ ಅಂತ ತುಕಾರಾಮ್ ಹೇಳಿದ್ದಾರೆ. ಕೊರಳಪಟ್ಟೆ ಹಿಡ್ಕೊಂಡ್ ಬರಬೇಕಾದಂಥ ಕೆಲಸ ಅವ್ರದಲ್ಲ ರೀ, ರೈತರದಲ್ಲ. ನೀವು ಆ ಭಾಗದ ಸಂಸದರು, ನಿಮ್ಮನ್ನು ಕೇಳಿದೆ ಮತ್ತೆ ಯಾರನ್ನ ಕೇಳಬೇಕ್ರಿ? ನೋಡಿ, ಏಕವಚನದಲ್ಲೇ ಯಾವ ರೀತಿಯಾಗಿ ಆವಾಜ್ ಹಾಕಿದ್ದಾರೆ ಅಂತ ಹೇಳಿ. ಐದರಿಂದ ಹತ್ತು ಲಕ್ಷಕ್ಕೆ ಹೊಲ ಮಾರ್ಕೊಂಡು ನನ್ನ ಹತ್ರ ಕೇಳ್ತೀರಾ? ಕುಡುತನಿಯಲ್ಲಿ ಭೂ ಸಂತ್ರಸ್ತ ಹೋರಾಟಗಾರರ ಪ್ರತಿಭಟನೆ ವೇಳೆ ಈ ಘಟನೆ ನಡೆದಿದೆ. ಹದಿನೈದು ವರ್ಷಗಳ ಹಿಂದೆ ಕೆ I A D B ಮೂಲಕ ರೈತರ ಜಮೀನುಗಳನ್ನು ಖರೀದಿ ಮಾಡಿದ್ರು. ಸರಿಯಾದ ಭೂ ಬೆಲೆ ನೀಡಿಲ್ಲ, ಇಂಡಸ್ಟ್ರಿಗಳನ್ನು ಸ್ಥಾಪಿಸಿಲ್ಲ ಅಂತ ಹೇಳಿ ಬೇಸರ ವ್ಯಕ್ತಪಡಿಸಿದ್ದಾರೆ ರೈತರು. ಜಮೀನು ಖರೀದಿ ಮಾಡಿ ವರ್ಷಗಳಾದರೂ ಕೂಡ ಅಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಆಗಿಲ್ಲ. ನೋಡಿ, ಅವಾಗ ಬಣ್ಣ ಬಣ್ಣದ ಮಾತುಗಳನ್ನು ಆಡ್ಕೊಂಡು ಬಂದು ರೈತರು ಮನವೊಲಿಸಿ, ನಿಮಗೆ ನಿಮ್ಮ ಮಕ್ಕಳಿಗೆ ಉದ್ಧಾರ ಮಾಡ್ತೀವಿ, ನಿಮಗೆ ಕೈ ತುಂಬ ಹಣ ನೀಡ್ತೀವಿ, ಕೊಡುತ್ತೀನಿ ಆ ಭಾಗದಲ್ಲಿ. ಇದೇ ಜನಾರ್ದನ್ ರೆಡ್ಡಿ ಆವಾಗ ಅವ್ರ ಸರ್ಕಾರ ಇದ್ದಾಗಿದು ಒಂದು ಇಂಡಸ್ಟ್ರಿನೂ ಕೂಡ ತರಕ್ಕಾಗಲಿಲ್ಲ. ಪಾಪ ಭೂಮಿ ಕಳ್ಕೊಂಡಂಥ ರೈತರು ಭೂಮಿನಿಲ್ಲ, ಈ ಕಡೆ ದುಡ್ಡು ಇಲ್ಲ. ಈ ಸಂಸದರು ಏನಿದ್ದಾರೆ ತುಕಾರಾಮ್ ಅವ್ರ ಹತ್ರ ಹೋಗಿ ಕೇಳಿದಾಗ ಈ ದೌಲತ್ತಿನ ದರ್ಪದ ಧಿಮಾಕಿನ ಮಾತುಗಳನ್ನು ಆಡಿದ್ದಾರೆ.
ಒಬ್ಬ ಸಂಸದನಿಗೆ, ಒಬ್ಬ ಶಾಸಕನಿಗೆ ಕುಡಿಯ ನೀರು, ರಸ್ತೆ, ಆರೋಗ್ಯ, ಶಿಕ್ಷಣ.
ಹಾಕಕ್ ಆಗ್ಲಿಲ್ಲ ಅಂದ್ರೆ ನಿಮ್ ಫ್ಯಾಕ್ಟ್ರಿ ಅದು ಸೆಂಟ್ರಲ್ ಗೌರ್ಮೆಂಟ್ ಒಂದು ಆಕ್ಟ್ ಇದೆ ಸರ್. ಐದು ವರ್ಷ ಫ್ಯಾಕ್ಟ್ರಿ ಹಾಕ್ಲಿಲ್ಲ ಅಂದ್ರೆ ಅವ್ರ ಭೂಮಿ ರೈತರಿಗೆ ವಾಪಸ್ ಬಿಟ್ಟು ಕೊಡ್ಬೇಕಂತ ಹೇಳಿ ಒಂದು ಆಕ್ಟ್ ಇದೆ. ಅದ್ರ ಪ್ರಕಾರ ನೀವು ರಾಜ್ಯ ಸರ್ಕಾರದ ಮೇಲೆ ಪಕ್ಷ ಹಾಕಿ ನೀವು ಫ್ಯಾಕ್ಟ್ರಿ ಹಾಕ್ಲಿದ್ರು ಚಿಂತೆ ಇಲ್ಲ, ಉದ್ಯೋಗ ಕೊಡ್ಲಿದ್ರು ಚಿಂತೆ ಇಲ್ಲ, ನಮ್ಮ ಲ್ಯಾಂಡ್ ನಮಗೆ ಬಿಟ್ಟು ಕೊಟ್ಬಿಡಿ.
ನೀನ್ ಇದೇ ಮಾತು ಜನಾರ್ದನ್ ರೆಡ್ಡಿ ತಗೋಬೇಕಾದ್ರೆ ಹೇಳ್ಬೇಕಾಗಿತ್ತು. ಲೇ, ನೀನ್ ಮಾಡಿ ಹೇಳಿದ್ಯಾ? ಎದೆ ಮಗಳ ಅಂಗಡಿ ಕರ್ಕೊಂಬ ಅವನಿಗೆ, ನೀ ಕರ್ಕೊಂಬ ಅವನಿಗೆ, ಈಗ ಕರ್ಕೊಂಬ ಅವನಿಗೆ. ಈಗ ಮತ್ ಮಾತಾಡ್ತೀನಿ ನೀನು. ಏ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಗೊತ್ತಾ? ಐದು ಲಕ್ಷ ಹದಿನೈದು ಲಕ್ಷಕ್ಕೆ ಮಾಡ್ಕೊಂಡ ಭೂಮಿನ ತಡೀಲಿ. ಹದಿನೈದು ವರ್ಷ ಆಗಿತ್ತಂತಲ್ಲ, ನಾನ್ ವ್ಯವಹಾರ ಮಾಡ್ಕೊಂಡಿನ ಹೇಳಿಲ್ಲಿ, ಕೇಳಿಲ್ಲಿ, ಸಮಾಧಾನ ಕೇಳು. ರಾಜಕೀಯ ಕಾರಣ ಅಲ್ಲ ಇದಕ್ಕೆ, ಬೇರೆ ಕಡೆಗೆ ಹೋಗೋದಕ್ಕೆ. ಯಾರು ಹೆಂಗಂತ ಹೇಳ್ತಿ ಬಿಡಿಸ್ಕೊಳ್ಳಿ ಹೆಂಗಂತೇಳಿ.
ಮತ್ತಷ್ಟು ಮಾಹಿತಿ ಸಿದ್ದು ನೀಡ್ತಾರೆ. ಸಿದ್ದು, ಈ ತುಕಾರಾಮು ಒಳ್ಳೆ ರಾಜಕಾರಣಿ ಅನ್ನುವಂಥ ಚರ್ಚೆಗಳು ಆಗ್ತಾ ಇತ್ತು ಆ ಭಾಗದಲ್ಲಿ. ಸಂಡೂರು ಎಮ್ ಎಲ್ ಎ ಇದ್ದಾಗ, ಎಂ ಪಿ ಆದ ಮೇಲೆ ದಿಮಾಕು ದೌಲತ್ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇದೆ. ರೈತರಿಗೆ ಈ ರೀತಿಯ ಹೀಯಾಳಿಸಿದ್ದಾರೆ, ಆವಾಜ್ ಹಾಕಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ರೈತರು ಆ ಸಂದರ್ಭದಲ್ಲಿ ಆಕ್ರೋಶ ಭರಿತರಾದರೂ ಮುಂದಿನ ದಿನಗಳಲ್ಲಿ ಅವರಿಗೆ ಪಾಠ ಕಲಿಸ್ತಾರೆ ಅಂತ ಅನಿಸ್ತಾ ಇದೆ.
ಖಂಡಿತವಾಗ್ಲೂ ಪ್ರಭು, ಬಳ್ಳಾರಿ ತಾಲೂಕಿನ ಕುಡ್ತಿನಿಯಲ್ಲಿ ಭೂ ಸಂತ್ರಸ್ತರು ಏನಿದ್ದಾರೆ ಹೋರಾಟ ಮಾಡ್ತಾ ಇದ್ರು. ಹೋರಾಟ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆ ಸಂಸದರಾಗಿರುವಂತಹ ಇ ತುಕಾರಾಂ ಅವರು ಕೂಡ ಅಲ್ಲಿ ಭೇಟಿ ನೀಡಿರ್ತಾರೆ. ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಮಾತಿನ ಚಕಮಕಿ ಕೂಡ ಬೆಳೆಯುತ್ತೆ. ಅದರಲ್ಲೂ ಸಹ ಹದಿನೈದು ವರ್ಷಗಳಿಂದ ಕೆ ಆರ್ ಡಿ ಬಿ ಮೂಲಕ ರೈತರು ಜಮೀನನ್ನ ಖರೀದಿ ಮಾಡಿ ಖಾಸಗಿ ಅವರಿಗೆ ನೀಡಲಾಗಿತ್ತೆ. ನೀಡಿರುವಂತಹ ಸಂದರ್ಭದಲ್ಲಿ ಅಲ್ಲಿ ಸಾಕಷ್ಟು ಇಂಡಸ್ಟ್ರಿಯಲ್ ಏರಿಯಾಗಳನ್ನ ಮಾಡ್ಬೇಕಾಗಿರುತ್ತೆ. ಇವೆಲ್ಲವನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ರೈತರಿಗೆ ಹೇಳಿ ಅಲ್ಲಿಯ ಭೂಮಿಯನ್ನ ಕೂಡ ಅವರು ತೆಗೆದುಕೊಂಡಿರ್ತಾರೆ. ಆದ್ರೆ ಇವೆಲ್ಲವೂ ಕೂಡ ಇಂಡಸ್ಟ್ರಿಯಲ್ ಏರಿಯಾಗಳನ್ನ ಸ್ಥಾಪಿಸಿಲ್ಲ ಮತ್ತು ಸರಿಯಾದ ಅಲ್ಲಿ ಏನು ಆ ಜಮೀನುಗಳಿಗೆ ಒಂದು ಬೆಂಬಲ ಬೆಲೆಯನ್ನ ಕೊಡಬೇಕಾಗಿರುತ್ತೆ, ಅದು ಯಾವುದು ಕೂಡ ಕೊಟ್ಟಿರಲ್ಲ. ಹೀಗಾಗಿ ಇದ್ರ ಕುರಿತಾಗಿ ಇಲ್ಲಿ ಪ್ರತಿಭಟನೆಯನ್ನ ಸಹ ಮಾಡ್ತಾ ಇದ್ರು. ಕುಡ್ತಿನಿ ಸೇರಿದಂತೆ ಆ ವೇಣಿ ವೀರಾಪುರ ಸೇರಿದಂತೆ ಸುತ್ತಮುತ್ತಲಿನ ಸಾವಿರಾರು ಎಕರೆಯನ್ನ ಕೆ ಆರ್ ಡಿ ಬಿ ಅವರು ಹದಿನೈದು ವರ್ಷಗಳ ಹಿಂದೆ ಖರೀದಿ ಮಾಡಿ ಆ ಬೇರೆ ಇಂಡಸ್ಟ್ರಿಯಲ್ಗಳಿಗೆ ಕೊಟ್ಟಿರ್ತಾರೆ. ಆದ್ರೆ ಯಾವುದೇ ರೀತಿಯಾಗಿ ಕೂಡ ಸ್ಥಾಪನೆ ಆಗಿಲ್ಲ. ಹೀಗಾಗಿ ನಮ್ಮ ನಮ್ಮ ಜಮೀನನ್ನ ನಮಗೆ ವಾಪಸ್ ಕೊಡಿ ಅಂತ ಹೇಳ್ಬಿಟ್ಟು ಭೂ ಸಂತ್ರಸ್ತರು ಹೋರಾಟವನ್ನ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಸಂಸದ ಇ ತುಕಾರಾಂ ಹಾಗೂ ಆ ರೈತರ ಮಾತಿನ ಚಕಮಕಿ ಈ ವಿಡಿಯೋ ಏನಿದೆ ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿದೆ. ಅಂತ ಸಂದರ್ಭ ಪ್ರತಿಭಟನಾ ಮಾಡ್ತಾ ಇರುವಂತ ಈ ಏನ್ ಜನರು ಇರ್ತಾರೆ ಅವರನ್ನ ಮನವೊಲಿಸ್ಲಿಕ್ಕೆ ಅಂತ ಹೋದಂತ ಸಂದರ್ಭದಲ್ಲಿ ಕೆಲವೊಂದು ಮಾತುಗಳನ್ನ ಈ ಇ ತುಕಾರಾಂ ಅವರು ಸಹ ಮಾತನಾಡ್ತಾರೆ. ಏನಂದ್ರೆ ಆ ನೀವು ರೈತರಿಗೆ ನಿಂದಿಸಿರುವಂತದ್ದಾಗಿರ್ಬೋದು ಎಲ್ಲವೂ ಕೂಡ ಜನರು ಸಾಕಷ್ಟು ಮಾತನಾಡ್ತಾ ಇದ್ದಾರೆ. ಭೂ ಖರೀದಿ ವ್ಯಾಪಾರ ನಾನ್ ಮಾಡಿದ್ನ, ಜನಾರ್ದನ ರೆಡ್ಡಿ ಬಳಿ ಜಾವ ಹೋಗಿ ಜಮೀನ್ ವಾಪಸ್ ಕೊಡಿ ಅಂತ ಕೇಳ್ಬೇಕಿತ್ತು ಅನ್ನುವಂಥದ್ದಾಗಿರ್ಬೋದು, ಹೋಗು ಅವರನ್ನೇ ಕೊರಳ್ಪಟ್ಟಿ ಹಿಡಿದು ಕರ್ಕೊಂಡ್ ಬಾ ಅನ್ನುವಂಥದ್ದಾಗಿರ್ಬೋದು. ಈ ರೀತಿಯಾದಂತಹ ತುಕಾರಾಂ ಅವರ ಮಾತೇನಿದೆ ನಿಜಕ್ಕೂ ಅಲ್ಲಿಯ ರೈತರು ಮತ್ತು ಜನರಿಗೆ ಸಾಕಷ್ಟು ಬೇಸರವನ್ನ ಆಗಿದೆ ಅಂತ ಹೇಳ್ಬೋದು. ಐದರಿಂದ ಹತ್ತು ಲಕ್ಷಕ್ಕೂ ಹೊಲವನ್ನ ಮಾಡ್ಕೋಬೇಕಾದ್ರೆ ನಿಮ್ಗೆ ಎಲ್ಲಿ ಹೋಗಿತ್ತು, ಬುದ್ಧಿ ಇರ್ಲಿಲ್ವಾ ಅನ್ನೋ ಈ ಮಾತೇನಿದೆ ಸಾಕಷ್ಟು ಸಾರ್ವಜನಿಕರಲ್ಲಿ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ಪ್ರಭು.
ಓಕೆ, Thank you Siddu ಮಾಹಿತಿಗಾಗಿ.